ಸ್ನೇಹಿತರೆ, ಕನ್ನಡ ಬಿಗ್ ಬಾಸ್ ಸೀಸನ್ 11ನಲ್ಲಿ ನಿನ್ನೆಯಿಂದ ಒಂದು ತುಂಬ ದೊಡ್ಡ ಸುದ್ದಿ ಹರಿದಾಡ್ತಾ ಇದೆ. ಅದೇನೆಂದರೆ, ಈ ಕೀ ಟಾಸ್ಕಲ್ಲಿ ಧನ್ರಾಜ್ ಅವರು ಮಿರರ್ನ ನೋಡಿ ಆಟ ಆಡಿದ್ರು, ತುಂಬ ದೊಡ್ಡ ಮೋಸ ಮಾಡಿದ್ದಾರೆ ಅನ್ನೋದು ತುಂಬ ದೊಡ್ಡ ಸುದ್ದಿಯಾಗಿದೆ. ಹೌದು, ನೀವು ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಧನ್ರಾಜ್ ಅವರು ಅವಾಗವಾಗೆ ಮಿರರ್ ಕಡೆ ನೋಡಿದ್ದಾರೆ. ಆ ಸತ್ಯನ ಅವರು ಕೂಡ ಒಪ್ಕೊಂಡಿದ್ದಾರೆ. ಆದರೆ ಇಲ್ಲಿ ಅವರ ತಪ್ಪು ಎಷ್ಟಿದೆ ಅನ್ನೋದೇ ಮುಖ್ಯ. ಯಾಕೆಂದರೆ ಅವರು ಕೀ ಟಾಸ್ಕ್ ಆಡಬೇಕಾದ್ರೆ ಆ ಟೇಬಲ್ ಕಾಣೋ ಥರ ಮಿರರ್ನ ಏನಾದರೂ ಅವರೇ ತೊಗೊಂಬಂದು ಇಟ್ಕೊಂಡಿದ್ದಿದ್ರೆ ಅದು ತಪ್ಪು. ಅಥವಾ ಮಿರರ್ಗೆ ಆಪೋಸಿಟ್ಟಾಗಿ ಅವರೇನಾದರೂ ಅವ್ರ ಟೇಬಲ್ನ ತೊಗೊಂಡೋಗಿ ಇಟ್ಕೊಂಡಿದ್ದಿದ್ರೆ ಅದು ಕೂಡ ತುಂಬ ದೊಡ್ಡ ತಪ್ಪು. ಆದರೆ ಇದು ಯಾವುದನ್ನೂ ಅವ್ರು ಮಾಡಿಲ್ಲ. ಸೊ ಬಿಗ್ ಬಾಸ್ ಟೀಮಿಂದನೇ ಅದೆಲ್ಲ ಫುಲ್ಲು ಸೆಟಪ್ ಆಗಿದೆ. ಬಿಗ್ ಬಾಸ್ ಟೀಮ್ನಿಂದ ಅಲ್ಲಿ ಇದ್ದಂಥ ಮಿರರ್ಗಳನ್ನ ತೆಗಿಬೇಕಾಗಿತ್ತು, ಅಥವಾ ಆ ಟೇಬಲನ್ನು ಬೇರೆ ಕಡೆ ಇಡ್ಬೋದಾಗಿತ್ತು. ಸೊ ಅದು ಅವ್ರ ಗಮನಕ್ಕೂ ಬಂದಿರಲಿಕ್ಕಿಲ್ಲ. ಸಂಗಾಗಿ ಅವರು ಆಟನಲ್ಲಿ ಸೆಟಪ್ ಮಾಡಿದ್ದಾರೆ. ಇದು ಧನ್ರಾಜ್ ಅವ್ರಿಗೂ ಗೊತ್ತಿರೋದಿಲ್ಲ. ಕತ್ತನ್ನು ಬಗ್ಗಿಸಿ ಆ ಮುಂದ್ಗಡೆಗೆ ನೋಡ್ಕೊಂಡು ಆಟ ಆಡಬಾರ್ದು ಅನ್ನೋ ರೂಲ್ಸ್ ಇತ್ತು. ಹಂಗಾಗಿ ಅವ್ರ ಕತ್ತನ್ನು ಮೇಲಕ್ಕೆ ಎತ್ತದ ಸಮಯದಲ್ಲಿ ಮಿರರ್ನಲ್ಲಿ ಆಕಸ್ಮಿಕವಾಗಿ ಅದು ಕಂಡಿರುತ್ತೆ. ಸಿಕ್ಕಿದ್ದ ಚಾನ್ಸನ್ನು ಯಾರೂ ಕೂಡ ಬಿಟ್ಕೊಡೋದಿಲ್ಲ. ಸೊ ಹಂಗಾಗಿ ಅವರು ಆ ಕಡೆ ನೋಡಿ ಆಡಿರ್ತಾರೆ. ಆದರೆ ಇಲ್ಲಿ ಇದು ಅವರ ತಪ್ಪಾ? ಆ ಜಾಗದಲ್ಲಿ ಬೇರೆ ಯಾವುದೇ ವ್ಯಕ್ತಿ ಇದ್ದಿದ್ರೂ ಕೂಡ ಅವರು ಅದನ್ನೇ ಮಾಡಿರೋರು. ಇಲ್ಲಿ ಉದ್ದೇಶಪೂರ್ವಕವಾಗಿ ಧನ್ರಾಜ್ ಯಾವುದೇ ತಪ್ಪನ್ನು ಮಾಡಿಲ್ಲ ಅಂದ್ರೂ ಕೂಡ ಧನ್ರಾಜ್ ಮೋಸ ಮಾಡಿದ್ದಾರೆ, ಧನ್ರಾಜ್ ಮೋಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಅವರು ಮಿರರ್ ಕಡೆ ನೋಡಿದ್ರೂ ಕೂಡ ಕೀ ತೆಗೆದಿದ್ದವರು ಸೆಕೆಂಡು. ಮೊದಲು ಕೀ ತಗೊಂಡಿದ್ದು ರಜತ್, ಆಮೇಲೆ ತೆಗೆದಿದ್ದು ಧನ್ರಾಜು. ಆದರೆ ಪಜಲ್ ಜೋಡಿಸೋ ವಿಚಾರದಲ್ಲಿ ಇವರು ತುಂಬ ಫಾಸ್ಟ್ ಇದ್ದರು, ಬ್ರಿಲಿಯಂಟ್ ಇದ್ದರು. ಹಂಗಾಗಿ ಇವರು ಜೋಡಿಸಿದ್ದಾರೆ. ಬಟ್ ಮಿರರ್ ನೋಡಿದ್ರೂ ಕೂಡ ಇವರು ಬೇಗ ಏನು ಕೀ ತೆಗಿಯೋಕ್ಕೆ ಸಾಧ್ಯ ಆಗಿಲ್ಲ. ಗೆಲ್ಲಬೇಕು ಅಂತ ಅಂದ್ಕೊಂಡಾಗ ಈ ಥರ ಅದೃಷ್ಟದ ಅವಕಾಶಗಳು ಏನಾದರೂ ಒಂದು ಸಿಕ್ಕಿದಾಗ ಯಾರು ಕೂಡ ಅದನ್ನು ಬಿಡೋದಿಲ್ಲ. ಖಂಡಿತ ಎಲ್ಲರೂ ಅದನ್ನು ಉಪಯೋಗಿಸ್ಕೊತಾರೆ. ಸೊ ಧನ್ರಾಜ್ ಅವರು ಕೂಡ ಅದೇ ಕೆಲಸ ಮಾಡಿದರೆ, ಮಿರರ್ ನೋಡಿದ್ದಾರೆ. ನನಗನ್ಸೋ ಪ್ರಕಾರ ಅದೇನಂತ ದೊಡ್ಡ ತಪ್ಪಲ್ಲ, ಅವರು ಉದ್ದೇಶಪೂರ್ವಕವಾಗಿ ಮಾಡಿರೋ ತಪ್ಪು ಅಲ್ಲ. ಅಲ್ಲಿ ಮಿರರ್ಗಳನ್ನ ಅಲ್ಲೇ ಬಿಟ್ಟಿದ್ದು, ಮಿರರ್ನ ಕ್ಲೋಸ್ ಮಾಡದೇ ಇದ್ದಿದ್ದು, ಅಥವಾ ಅವರು ಏನು ಟಾಸ್ಕ್ ಆಡ್ತಿದ್ರೋ ಆ ಸೆಟಪ್ಪನ್ನು ಬೇರೆ ಕಡೆ ಇಡದಲ್ಲೇ ಇದ್ದಿದ್ದು. ಸೊ ಅದು ಬಿಗ್ ಬಾಸ್ ತಂಡದವರ ಮಿಸ್ಟೇಕು. ಸೊ ಹಂಗಾಗಿ ಆ ತಪ್ಪಿಗೆ ಧನ್ರಾಜ್ ಅವ್ರಿಗೆ ಯಾವುದೇ ಥರ ಪನಿಷ್ಮೆಂಟ್ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ. ನನಗನ್ಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ನಿಮಗೇನು ಅನಿಸುತ್ತೆ? ಸೊ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ ಈ ಥರ ಟಾಸ್ಕ್ಗಳನ್ನ ಆಟ ಆಡಬೇಕಾದ್ರೆ ತುಂಬ ಜನಗಳಿಂದ ತುಂಬ ಥರ ತುಂಬ ಮಿಸ್ಟೇಕ್ ಆಗಿದ್ದಾವೆ. ಆದರೆ ಅದ್ರ ಜೊತೆಗೆ ಇದು ಕೂಡ ಒಂದಂತ ನಾನು ಅಂದ್ಕೊಂಡಿದ್ದೀನಿ. ಧನರಾಜ್ ಅವರು ಮಿರರ್ ಕಡೆ ನೋಡಿದ್ರು, ಹಾಗೆ ರಜತ್ತು ತ್ರಿವಿಕ್ರಮ್ ತುಂಬ ಎತ್ತರ ಇದ್ದಿದ್ದರಿಂದ ಅವರು ಸ್ವಲ್ಪ ಕತ್ತ ಬಗ್ಸಿ ಮುಂದ್ಗಡೆ ಕಾಣೋದನ್ನು ಅವರು ನೋಡ್ತಿದ್ರು. ಸೊ ಅಲ್ಲಿ ಹನುಮಂತು ಅವ್ರಿಗೆ ಹೇಳ್ತಾನೆ ಇದ್ರು, ನೋಡೋಂಗಿಲ್ಲ ನೋಡೋಂಗಿಲ್ಲ, ನೋಡಬೇಡ ಹುಲಿ, ಈ ಥರ ಆಡಿ ಅಂತ ಹೇಳ್ತಾನೆ ಇದ್ದರು. ಸೊ ಹಂಗಾಗಿ ಮಿಸ್ಟೇಕ್ಸ್ ಎಲ್ಲರಿಂದನೂ ಆಗಿದೆ, ಬಟ್ ಧನರಾಜಿಂದ ಏನು ಉದ್ದೇಶಪೂರ್ವಕವಾಗಿ ಆಗಿಲ್ಲ. ಸೊ ಹಂಗಾಗಿ ಇದು ಅವರಿಂದ ಆಗಿರೋ ತಪ್ಪಲ್ಲ, ಅಪರಾಧ ಅಲ್ಲ. ಸೊ ಹಂಗಾಗಿ ಇವರು ಈ ಕ್ಷಮೆಗೆ ಅರ್ಹರು ಧನರಾಜು. ಈ ಮಿಸ್ಟೇಕಿಗೆ ಅವರಿಗೆ ಯಾವುದೇ ಪನಿಷ್ಮೆಂಟು ಕೊಡಬಾರ್ದು ಅನ್ನೋದು ನನ್ನ ಉದ್ದೇಶ. ನಿಮ್ಗೇನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ.